Hi, hello friends, welcome back to our YouTube channel wearefarmers1. ನಿನ್ನೆ ನೋಡಿದಲ್ಲ ಕುಂಟೆದ ಹೊಡೆದು, ಹಿಂದಿನ ವೀಡಿಯೋದಾಗ ನೋಡಿದ್ರಲ್ಲ ಅದು. ಅವತ್ತ ಒಂದು ಟೋಟಲ್ 3 6 ಎಕರೆ ಹೊಲ ಹೊಡೆದಂಗೆ ಆಯ್ತು, 3 ಪಟ್ಟಿ. ಅದೆಲ್ಲ ನೀವು ನೋಡಿದಲ್ಲ ವೀಡಿಯೋದಾಗ ಎಷ್ಟು ಕಸ ಇತ್ತು, ಹೆಂಗೆ ಹಚ್ಚು ಕಾಣಕತ್ತದ ಅಂತ. ಈಗ ಅದು ಕಸ ಹೊಡೆದು ನಿನ್ನೆ ಗಳೆ ಹೊಡೆದು ಇವತ್ತು ತೋರಿಸ್ತೀನಿ ನೋಡ್ರಿ. ಕಸ ಹೆಂಗೆ ಹಚ್ಚಕತ್ತೇನೋ ಒಣಗಿ ಹೋಗಿದೆ ಅನ್ನೋದು ತೋರಿಸ್ತೀನಿ. ಸ್ವಲ್ಪ ಕ್ಲೀನ್ ಕಾಣಕತ್ತವಲ್ಲ, ಇನ್ನೊಂದ್ಸತಿ ಎಡಿ ಮತ್ತು ಇನ್ನೊಂದ್ಸತಿ ಕುಂಟೆದ ಹೊಡೆದ್ರೆ ಪೂರ ಹಸ ಕಾಣುತ್ತೆ, ಅವಾಗನ್ ತೋರಿಸ್ತೀನಿ. ಈ ಕಸ ಹೆಂಗಾಗ್ಯದ ಅಂತ ತೋರಿಸ್ತೀನಿ ನೋಡ್ರಿ. ಈಗ ಸದ್ಯಕ್ಕೆ ಇಲ್ಲಿ ಹಿಂದಿನ ಪಟ್ಟಿಯಾಗ ಕುಂಟಿ ನಡ್ದದ ನೋಡ್ರಿ. ಇದೇ ಫಸ್ಟ್ ನಿನ್ನೆ ವೀಡಿಯೋ ಮಾಡಿ ತೋರಿಸಿದ್ದು ಫಸ್ಟ್ ಹೊಲ ಇದನ್ನೇ. ಫಸ್ಟ್ ನಿನ್ನೆ ವೀಡಿಯೋದಾಗ ಎಷ್ಟು ಹಚ್ಚು ಕಾಣ್ತಿತ್ತು, ಇವತ್ತು ಸಾಲು ಸಾಲು ಅಷ್ಟೇ ಹಚ್ಚು ಕಾಣುತ್ತೆ. ಅದನ್ನು ಇವತ್ತೆಲ್ಲ ನಾಳೆ ಇನ್ನೂ ಒಂದು 2 ದಿನ ಬಿಟ್ಕೇಸಿ ಎಡಿ ಹೊಡಿತೀವಿ. ಎಡಿ ಹೊಡೆದ್ಗಳೇ ಅದನ್ನು ಇದೇ ಥರ ಕಾಣುತ್ತದೆ. ಈ ಸದ್ಯಕ್ಕೆ ಈ ಹೊಲ ಇದನ್ನು ಹಾಕೊಂಡಿದ್ವಲ್ಲ, ನೋಡಿದ್ರಲ್ಲ, ಇದ್ರಾಗನು ಇದಕ್ಕಿಂತ ಜಿಗ್ಗಿ ಭಾಳ ಕಸ ಅದ. ಇದ್ರಾಗ ನಿನ್ನೆ ಇದೊಂದು ಪಟ್ಟಿ ಇದೊಂದು ಪಟ್ಟಿ ಮತ್ತು ಆ ಸೈಡ್ ಹೋಗಿ ಹೊಡ್ಕೊಂಬಂದು 4 ಗಂಟೆಗೆ ಬಿಟ್ಟಿದ್ವಿ. ಸ್ವಲ್ಪ ಜಲ್ದಿ ಕಟ್ಟಿದ್ವಲ್ಲ, ಅದಕ್ಕೆ ಜಲ್ದಿನೇ ಬಿಟ್ಟಿವಿ ಕಡೆ. ಈಗಿನ 6 ಗಂಟೆಗೆ ಕಟ್ಟೀನಿ. ಮತ್ತು ಸ್ವಲ್ಪ ಮೆಲ್ಲ ಕುಡಿಯಾಕೈತೀನಿ, ಕಸ ಭಾಳ ಅದಲ್ಲ ಇದು. ಇಲ್ಲಿ ಇಷ್ಟು ಭಾಳ ಕಸ ಅದ ಇದು ನೋಡ್ರಿ, ಎಷ್ಟು ಹಚ್ಚ ಕಾಣತ್ತದ. ಇದು ಕಡೆ ಗಳೆ ಹೊಡ್ಲಾರ್ದದು, ಇದು ಗಳೆ ಹೊಡೆದದ್ದು, ಆಗಿಂದಾಗ ಸ್ವಲ್ಪ ಡಿಫ್ರೆನ್ಸ್ ಕಾಣತ್ತದ. ಬಿಸಿಲಿಗೆಲ್ಲ ಒಣಗೋಗ್ಬಿಡ್ತದ. ಅಲ್ಲಿ ನಮ್ಮ ತಮ್ಮ ಹೊಡ್ಯಾಕತ್ತಾನ, ಇಲ್ಲಿ ಹೊಡ್ಯಾಕತ್ತಾನಲ್ಲ. ಬೆಳಗ್ಗೆ ಬಂದು ಕಟ್ಟಿಗೆ ಇಲ್ಲೇ ಇದೆ, ಅಲ್ತೇನ ಹೊಡಿತನ ಹೊಡೆದಿದ್ದೆ ನಾನು. ಈಗ ಅವನಿಗೆ ಹೆಚ್ಚಿಗೆಸಿ ಹೊಂಟೀನಿ. ಏನೋ ಪಟ್ಟಿ ಮುಗಿಸ್ಯಂದು ಅಲ್ಲಿ ಬೇಣಿ ನೀರು ಕಾಣತ್ತಲ್ಲ, ಆ ಪಟ್ಟಿಗೆ ಬರ್ತಾನೆ. ಅದ್ರಾಗ ಅರ್ಧ ಹೊಡೆದ್ಗೇಸಿ, ಅರ್ಧ ಅಲ್ಲ ಒಂದು 10-15 ಸಾವಿರ ಹೊಡೆದ್ಗೇಸಿ ಎತ್ತುಗಳು ಮತ್ತೆ ನಿನ್ನೆ ಹಿಡ್ಕೊಂಡು ಹಂಗೆ ಮನೆಗೆ ಹಿಡ್ಕೊಂಡು ಹೋಗಿ ಅವಕ್ಕೆ ಮತ್ತೆ ಒಟ್ಟು ಮೇವು ಅದನ್ನು ತಿನ್ಸ್ಕೊಂಡು ಮತ್ತೆ ಹಿಡ್ಕೊಂಬರ್ದು. ಮತ್ತೆ ಇವತ್ತು ಚಂತನ ಆಯ್ತು. ಆ ಥರ ಆಗೋಣ. ಅವು 2 ಪಟ್ಟಿ ಅವಷ್ಟೇ ಜಲ್ದಿ ಅದಾವ, ಸಣ್ಣ ಸಣ್ಣವ. ನಿನ್ನೆ ಅದ್ರಾಗ ಅರ್ಧ ಅರ್ಧ ಹೊಡೆದ್ವಿಲ್ಲ, ಅದಕ್ಕೆ ಅಲ್ಲಿ ಜಲ್ದಿ ಆಗ್ತದ. ಅದಕ್ಕೆ ಹೊಡ್ಕೊಂಡು ಬಿಟ್ಟು ಬಿಡೋದು ಗಡೆ. ಇಲ್ಲಿ ನೋಡ್ರಿ ಕಸ ಹೆಂಗೈತೆ, ಇಲ್ಲಿ ಕಾಣತ್ತಲ್ಲ, ಪೂರ ಒಣಗಿಬಿಟ್ಟದ. ನಿನ್ನೆ ಈ ಥರ ಹಚ್ಚಕ್ಕೆ ಕಾಣ್ತದೆ, ಇಲ್ಲೇ ಕಾಣತ್ತಲ್ಲ ಸಣ್ಣ ಸಣ್ಣದು, ಈ ಥರ ಸಣ್ಣ ಸಣ್ಣದು ಕಾಣ್ತಿತ್ತು. ಈ ಸರಿ ಅಂತ ನೋಡ್ರಿ ಪೂರ ಒಣಗಿಬಿಟ್ಟದ, ಏನಿಲ್ಲ ಹಿಂಗಾಗ್ಬಿಟ್ಟದ. ಮತ್ತು ಇದಕ್ಕೆ ನಾವು ಜೇಕ್ ಅಂತೀವಿ, ಕಸಕ್ಕೆ ಜೇಕ್ ಅಂತ ಕರಿತಾರೆ ನಮ್ಮಲ್ಲಿ. ಇದು ನೋಡ್ರಿ ಈಗ ಇದೇನು ಗಳೆ ಹೊಡೆದಲ್ಲ ಏನಿಲ್ಲ, ಎಷ್ಟು ಹಚ್ಚಕ್ಕೆ ಕಾಣುತ್ತೆ. ಇದು ನಿನ್ನೆ ಗಳೆದಾಗ ಆದದ್ದು ನೋಡ್ರಿ, ಸ್ವಲ್ಪ ಯೆಲ್ಲೋ ಕಲರ್, ಅರಿಶಿಣ ಕಲರ್ ಆಗ್ಯದ. ಇದು ಫುಲ್ಲು ಹಸ್ರು ಅದ. ಈ ಥರ ಪೂರ ಒಣಗೋಗ್ಬಿಟ್ಟದ. ಇದು ಅಂತ ನೋಡ್ರಿ, ಈ ಥರ ಎಲ್ಲ ಒಣಗೋಗ್ಬಿಟ್ಟದ. ಈಗೇನು ಸಾಲು ಸಾಲು ಗಟ್ಟಿ ಹೊಡೆದ ಕಸ, ಇದನ್ನ ಎಡಿ ಹೊಡೆದಂದ್ರೆ ಕವರ್ ಆಗಿಬಿಡುತ್ತೆ, ಈ ಥರ ಆಗ್ತದ. ಎಲ್ಲ ಒಳಗಳು ಮತ್ತು ಎರಡೆಲ್ಲ 3 ದಿನ ಎಡಿ ಹೊಡೆದಾಗ್ತದ. ಆದಾಗ ಮತ್ತೆ ಇನ್ನೊಂದು ಸತಿ ಕುಂಟಿ ಪೂರ ಹಿಂದೆ ಸಾಪು ಬರಂಗೆ ಕುಂಟಿ ಕಟ್ಟಿಂದ ಹೊಡೆದಂದ್ರೆ ಫುಲ್ ಕ್ಲೀನ್ ಆಗಿಬಿಡ್ತದೆ. ತೋರಿಸ್ತೀನಿ ಅವಾಗ ನೋಡಕತ್ರಿ.